ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಮುಂಚಿತವಾಗಿ ಎಲ್ಲರಿಗೂ navaratri ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ನಾವು ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯ ಆರಾಧನೆ ಮಾಡುತ್ತೇವೆ. ಹಿಮಾಲಯ ಪರ್ವತರಾಜನ ಪುತ್ರಿಯಾಗಿ ಜನಿಸಿದ ಕಾರಣ ಅವಳಿಗೆ ಶೈಲಪುತ್ರಿ ಎಂಬ ಹೆಸರು ಬಂದಿದೆ. ತಲೆಯ ಮೇಲೆ ಚಂದ್ರಧಾರಣೆ ಮಾಡಿಕೊಂಡು ಕೈಯಲ್ಲಿ ತ್ರಿಶೂಲ ಮತ್ತು ಕಮಲ ಹಿಡಿದು ನಂದಿ ಮೇಲೆ ಸವಾರಿಯಾಗಿ ಕಾಣಿಸುವ ಈ ದೇವಿ ಶಕ್ತಿ, ಶುದ್ಧತೆ ಮತ್ತು ಧೈರ್ಯದ ಪ್ರತಿರೂಪಳಾಗಿದ್ದಾಳೆ. ಸ್ನೇಹಿತರೆ, ಇಂದು ನಾವು ಶೈಲಪುತ್ರಿ ದೇವಿಯ ಮಹಿಮೆ ಮತ್ತು ಆರಾಧನೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಶೈಲಪುತ್ರಿ, ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು, ಹೀಗಾಗಿ ಪರ್ವತದ ಮಗಳು ಎಂದರ್ಥ. ಇವರು durgadevi ಯ 9 ಅವತಾರಗಳಲ್ಲಿ ಮೊದಲನೇ ಅವತಾರ ಮತ್ತು ಪರ್ವತರಾಜ ಹಿಮವಂತನ ಮಗಳು, ಪಾರ್ವತಿ ದೇವಿಯ ಶುದ್ಧ ರೂಪ. ಈ ದೇವಿಯು ಗೂಳಿಯ ಮೇಲೆ ಸವಾರಿ ಮಾಡುತ್ತಾ ಒಂದು ಕೈಯಲ್ಲಿ ತ್ರಿಶೂಲ ಮತ್ತು ಇನ್ನೊಂದು ಕೈಯಲ್ಲಿ ಕಮಲವನ್ನೂ ಹಿಡಿದಿರುತ್ತಾಳೆ. ಹಿಂದಿನ ಜನ್ಮದಲ್ಲಿ ಸತೀದೇವಿಯಾಗಿದ್ದ ಇವರು ತನ್ನ ತಂದೆ ದಕ್ಷನ ಅವಮಾನವನ್ನು ಸಹಿಸಲಾರದೆ ಯಜ್ಞಕುಂಡಕ್ಕೆ ಹಾರಿ ಪ್ರಾಣಾರ್ಪಣೆ ಮಾಡುತ್ತಾರೆ. ನಂತರ ಹಿಮಾಲಯದ ಮಗಳಾಗಿ ಪಾರ್ವತಿ ರೂಪದಲ್ಲಿ ಜನಿಸಿದ ಇವರು ಮೂಲಾಧಾರ ಚಕ್ರದ ದೇವತೆಯಾಗಿರುತ್ತಾರೆ. ಶೈಲಪುತ್ರಿಯನ್ನು ಆದಿಶಕ್ತಿ ಮತ್ತು ತಾಯಿಯ ಪ್ರಕೃತಿಯ ಸಂಪೂರ್ಣ ರೂಪವೆಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನದಂದು ಸಾಧಕರು ತಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಪ್ರಾರಂಭಿಸಲು ಈ ಚಕ್ರದ ಮೇಲೆ ಗಮನ ಹರಿಸುತ್ತಾರೆ. ಈ ದೇವಿಯ ಆರಾಧನೆಯು ಬಲ, ಶೌರ್ಯ, ಸ್ಥಿರತೆ ಮತ್ತು ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯಕಾರಿಯಾಗಿದೆ ಎಂದು ನಂಬಲಾಗುತ್ತದೆ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಂ ವೃಷಾರೂಢಂ ಶೂಲಾಧಾರಂ ಶೈಲಪುತ್ರೀಂ ಯಶಸ್ವಿನೀಂ. ಈ ಶ್ಲೋಕವನ್ನು ಪಠಿಸುವ ಮೂಲಕ ಭಕ್ತರು ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಈ ಶ್ಲೋಕದ ಅರ್ಥ ಏನೆಂದರೆ, ಭಕ್ತರಿಗೆ ಅತ್ಯುತ್ತಮವಾದ ವರಗಳನ್ನು ದಯಪಾಲಿಸುವ, ಅರ್ಧಚಂದ್ರನ ಕಿರೀಟವನ್ನು ಧರಿಸಿರುವ, ಗೂಳಿಯ ಮೇಲೆ ಸವಾರಿ ಮಾಡುವ, ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುವ ಯಶಸ್ವಿನಿ ದೇವಿಯಾಗಿರುವ ಶೈಲಪುತ್ರಿಗೆ ನಾನು ವಂದಿಸುತ್ತೇನೆ ಎಂದರ್ಥ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನದ ದೇವಿಯ ಕುರಿತು ತಿಳಿಯಲು ಮತ್ತೆ ಸಿಗೋಣ. ಧನ್ಯವಾದಗಳು.